Hello friends, welcome to Global Online Kannada. Friends, ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ SET 2025ಗೆ ಸಂಬಂಧಪಟ್ಟಂತೆ ಸೊ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು KSET ಅನ್ನ ಕ್ವಾಲಿಫೈ ಆಗಿದ್ದೀರಾ, ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ Global Online Kannada ವತಿಯಿಂದ ಆಲ್ the best ಅನ್ನು ಹೇಳ್ತಾ, ಸೊ ನಿಮ್ಗೆ ಏನೋ ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಗ್ಗೆ ಏನೇ ಸಮಸ್ಯೆ ಇದ್ರು ನೀವು ನಮಗೆ ಅಪ್ರೋಚ್ ಮಾಡ್ಬೋದು. ಸೊ ಈ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಕಟ್ ಆಫ್ ಗಿಂತ ಕಡಿಮೆ ಅಂಕಗಳನ್ನ ಗಳಿಸಿದ್ರೆ, ಯಾರೆಲ್ಲ kset 2025 ಅನ್ನ ಕ್ಲಿಯರ್ ಮಾಡೋಕೆ ಸಾಧ್ಯವಾಗಿಲ್ಲ, ಸೊ ಅಂತ ವಿದ್ಯಾರ್ಥಿಗಳು ಇಲ್ಲಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮತ್ತೆ kset exam 2026 ನಲ್ಲಿ ಅಟೆಂಡ್ ಆಗ್ಬೋದು. ಅದ್ರ ಜೊತೆಗೆ ನೀವು UGC net ಎಕ್ಸಾಮಿನೇಷನ್ಗೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಮುಂದಿನ kset examination 2026 ನಲ್ಲಿ ಯಾವಾಗ ಕರಿಬಹುದು ಅಂತ ವಿಚಾರವನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಇದಕ್ಕೆ ಹೋಗುವ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು kset 2026ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಇವಾಗಿಂದಾನೇ ನೀವು ಪ್ರಿಪರೇಷನ್ ಅನ್ನ ಆರಂಭ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಸೊ ಹೀಗಾಗಿ Global Online Kannada ವತಿಯಿಂದ ಪೇಪರ್ 1 ಗಾಗಿ teaching and research aptitude preparation ಸಲುವಾಗಿ ಮತ್ತೆ ಕೋರ್ಸ್ ಅನ್ನ ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ ನಲ್ಲಿ ಪೇಪರ್ 1ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನಿಮ್ಗೆ ಕೊಡ್ತಾ ಇದ್ದೀವಿ. ಕಂಪ್ಲೀಟ್ MCQ lectures ಗಳನ್ನ ನಿಮ್ಗೆ ನೀಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ ಗಳನ್ನ ನಿಮ್ಗೆ ಕೊಡ್ತಾ ಇದ್ದೀವಿ. ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ. ಜೊತೆಗೆ 5000+ MCQs PDF ಅನ್ನ ನಿಮಗೆ ನೀಡ್ತೀವಿ. ಮತ್ತೆ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನ ಸಾಲ್ವ್ ಮಾಡಿರೋ ವಿಡಿಯೋಸ್ ಮತ್ತೆ PDF ಗಳನ್ನ ಕೊಡ್ತೀವಿ. ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೂಡ ನಿಮ್ಗೆ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮ್ಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ. ಸೊ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ನಿಂದ ಡೌನ್ಲೋಡ್ ಮಾಡಿಕೊಳ್ಳಿ, ರಿಜಿಸ್ಟರ್ ಮಾಡಿ. ಮತ್ತೆ ಇಲ್ಲೇ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ ನೀವು kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಸಿಲೆಬಸ್ ಟೆಸ್ಟ್ಸ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, PYQs ಆಗಿರ್ಬೋದು, ಮಾಕ್ ಟೆಸ್ಟ್ ಗಳಾಗಿರ್ಬೋದು, ಎಲ್ಲವನ್ನ ನೀವು ಇಲ್ಲಿ ನೋಡ್ಬೋದು. ಮತ್ತೆ ಜೊತೆಗೆ 10/12/2025 ಅಂದ್ರೆ 10 ಡಿಸೆಂಬರ್ ನಿಂದ ಹೊಸ ಬ್ಯಾಚ್ ಅನ್ನ ಕೂಡ ನಾವು ಆರಂಭ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಬ್ಯಾಚ್ಗೆ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಪೇಪರ್ 2 ಗಾಗಿ ಈ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ ನೋಟ್ಸ್ ಅಂಡ್ MCQ set ಅನ್ನ ಕೂಡ ಕೊಡ್ತಾ ಇದೀವಿ. ಇದಕ್ಕೂ ಕೂಡ ನೀವು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಪೇಪರ್ ಅನ್ನ ಸರ್ಚ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಸೊ ಇದ್ರ ಜೊತೆಗೆ ಹಾಗಾದ್ರೆ ಮುಂದೆ ಬರುವ 2026 ಎಕ್ಸಾಮಿನೇಷನ್ ಅನ್ನ ಯಾವ ತಿಂಗಳಿನಲ್ಲಿ ಕರಿಬಹುದು ಅಂತ ನಾವು ಅಸಂಪ್ಷನ್ ಅನ್ನ ಮಾಡ್ತಾ ಇದೀವಿ. ಸೊ ಇದಕ್ಕಾಗಿ KEAದವರು ಇವಾಗ 2023, 24, 25 ಮೂರು ಸಾರಿ ಎಕ್ಸಾಮಿನೇಷನ್ ಅನ್ನ ನಡೆಸಿಕೊಟ್ಟಿದ್ದಾರೆ. ಸೊ ಇದಕ್ಕಿಂತ ಮೊದಲು ಮೈಸೂರು ಯೂನಿವರ್ಸಿಟಿ ಅವರು ಈ ಒಂದು ಎಕ್ಸಾಮಿನೇಷನ್ ಅನ್ನ ನಡೆಸ್ತಾ ಇದ್ರು. ಇನ್ನು ಮುಂದೆ KEAದವರು ಈ ಒಂದು ಎಕ್ಸಾಮಿನೇಷನ್ ಅನ್ನ ನಡೆಸ್ತಾರೆ. ಜೊತೆಗೆ ಮೂರು ಬಾರಿ ಸಕ್ಸಸ್ಫುಲ್ ಆಗಿ ಎಕ್ಸಾಮಿನೇಷನ್ ಅನ್ನ ಕೂಡ ನಡೆಸಿದ್ದಾರೆ. ಸೊ ಹಾಗಾದ್ರೆ 2023 ಬಗ್ಗೆ ನೋಡಿದ್ರೆ, ಸೊ ಈ 2023 ನಲ್ಲಿ KEAದವರು ಈ ಒಂದು KSET ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡಲು 11/9/2023 ನಿಂದ ಆರಂಭ ಅರ್ಜಿ ಸಲ್ಲಿಸಲು ದಿನಾಂಕವನ್ನ ಕೊಟ್ಟಿದ್ರು. ಸೊ ಅದೇ ರೀತಿಯಾಗಿ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನ 13/9/2023 ಅಂತ ಕೊಡಿಸಿ ಅರೌಂಡ್ ಒಂದು 20 ದಿನಗಳ ಸಮಯವನ್ನ ನೀಡಿದ್ರು. ಸೊ ಅದೇ ರೀತಿಯಾಗಿ 2024 ಅಂದ್ರೆ ಇಲ್ಲಿ ಒಟ್ಟು ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ಒಂದು 2023ಗೆ ಬಂದಾಗ ಸೆಪ್ಟೆಂಬರ್ ತಿಂಗಳಿನಲ್ಲಿ ಒಂದು KSET ಅನ್ನ notification ನಮಗೆ ನೀಡಿದ್ರು. ಅದೇ ರೀತಿ 2024ಗೆ ಬಂದಾಗ ಅಧಿಸೂಚನೆಯನ್ನ 13/7/2024 ನಲ್ಲಿ ಹೊರಡಿಸಿದ್ರು. ಬಟ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು 24/11/2024 ನಲ್ಲಿತ್ತು. ಅಂದ್ರೆ ಇಲ್ಲಿ ಜುಲೈ ತಿಂಗಳಿನಲ್ಲಿನೇ ನೋಟಿಫಿಕೇಶನ್ ಅನ್ನ ಕೊಟ್ಟಿದ್ರು, ಬಟ್ ಎಕ್ಸಾಮಿನೇಷನ್ ನವೆಂಬರ್ ತಿಂಗಳಿನಲ್ಲಿ ಇತ್ತು. ಸೊ ಅದೇ ರೀತಿ ಈಗ ಇವಾಗ kset 2025 ಅನ್ನ ನೋಡಿದಾಗ, ಸೊ ಇಲ್ಲಿ ಆಗಸ್ಟ್ ತಿಂಗಳಿನಲ್ಲಿ 28/2025, ಅಂದ್ರೆ ಆಗಸ್ಟ್ ಕೊನೆಗೆ ಈ ಒಂದು ನೋಟಿಫಿಕೇಶನ್ ಅನ್ನ ನೀಡಿದ್ರು. ಎಕ್ಸಾಮಿನೇಷನ್ ಬಂದ್ಬಿಟ್ಟು 2/11/2025. ಸೊ ಈ ಮೂರು ಅಧಿಸೂಚನೆ ದಿನಾಂಕಗಳ ಮಂತ್ ಅನ್ನ ನಾವು ನೋಡಿದರೆ ಸಾಕು. ಒಂದು ಸಾರಿ ಆಗಸ್ಟ್ ನಲ್ಲಿ ಕರೆದಿದ್ರು, ಇನ್ನೊಂದ್ ಸಾರಿ ಜುಲೈನಲ್ಲಿ, ಮತ್ತೆ ಇನ್ನೊಂದ್ ಸಾರಿ ಸೆಪ್ಟೆಂಬರ್ ನಲ್ಲಿ ಕರೆದಿದ್ದಾರೆ. ಸೊ ಇದರ ಪ್ರಕಾರ ನಾವು ಹೋದ್ರೆ ಮುಂದೆ ಬರುವ kset 2026 ಅನ್ನ ಈ ಒಂದು ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ಕರೆಯೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ನನ್ನ ಪ್ರಕಾರ ಆಗಸ್ಟ್ ನಲ್ಲಿ ಕರೆದೇ ಕರೀತಾರೆ, ಇಲ್ಲ ಸೆಪ್ಟೆಂಬರ್ ನಲ್ಲಿ ಕರೆದೇ ಕರೀತಾರೆ. ಈ ಎರಡು ತಿಂಗಳಿನಲ್ಲಿ ಕೆಸೆಟ್ ಅನ್ನ ಕರೆಯೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಹಾಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ ಅನ್ನ ಇವಾಗಿಂದಾನೇ ನೀವು ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ನಿಮಗೆ 7 ಟು 8 ಮಂತ್ಸ್ ಆರಾಮಾಗಿ ಸಿಕ್ಕೇ ಸಿಗುತ್ತೆ. ಸೊ ಇದರಿಂದ ನೀವು ನಿಮ್ಮ ಪ್ರಿಪ್ರೇಷನ್ ಅನ್ನ ಜಾಸ್ತಿ ಮಾಡಿ ನೆಕ್ಸ್ಟ್ ಟೈಮ್ ನೀವು ಕ್ವಾಲಿಫೈ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. Yes, I wish all the best to all. Thank you.